ಹರಿ ಓಂ. ಧರ್ಮ ಬಂಧುಗಳೇ, ಮತ್ತೆ ತಮ್ಮ ಮುಂದೆ ಬಂದಿದ್ದೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಇಪ್ಪತ್ತ ಒಂದನೇ ಪಟ್ಟಾಧಿಕಾರಿಗಳು ಪರಮಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರು. ಸಾವಿರದ ಒಂಬೈನೂರ ಅರವತ್ತ ಎಂಟರಿಂದ ಪಟ್ಟಾಧಿಕಾರಿಗಳಾಗಿ, ಧರ್ಮಾಧಿಕಾರಿಗಳಾಗಿ ಎಂಟು ಶತಮಾನಕ್ಕಿಂತ ಹೆಚ್ಚಿನ ಭವ್ಯ ದಿವ್ಯ ಪರಂಪರೆ ಉಳ್ಳ ಕ್ಷೇತ್ರದ ಹೊಣೆಗಾರಿಕೆಯನ್ನು ನಿರ್ವಹಿಸುತ್ತಿರುವ ದೈವಿ ವ್ಯಕ್ತಿತ್ವ. ಒಂದು ದೊಡ್ಡ ಭಕ್ತರ ಸಮೂಹ, ಅಸಂಖ್ಯ ಸಂಖ್ಯೆಯಲ್ಲಿ ಒಂದು ಹತ್ತು ಕೋಟಿ ಭಕ್ತರು ಅಂತ ನಾವು ಹೇಳಬಹುದು. ವಾಂಶಿಕ ಹಿನ್ನೆಲೆ, ಮನೆತನದ ಪರಂಪರೆ, ಕ್ಷೇತ್ರ ಸಂಪ್ರದಾಯ ಇತ್ಯಾದಿಯನ್ನು ಮೈಗೂಡಿಸಿಕೊಂಡು ಅನುಷ್ಠಾನಿಸಿಕೊಂಡು ಅವರು ನಡ್ಕೊಂಡು ಬಂದಂಥ ಒಂದು ಸರಳ ಜೀವನ ಕ್ರಮ ಪ್ರೇರಣೆ ಆಗಬೇಕು ಸಮಾಜದ ಸಾತ್ವಿಕರಿಗೆ. ಶ್ವೇತ ಶುಭ್ರವಾದಂತಹ ಅವರ ವಸ್ತ್ರ ಸಂಹಿತೆ, ವಸ್ತ್ರ ಸಂಹಿತೆಯಲ್ಲಿ ಇಡೀ ಜಗತ್ತು ಸುತ್ತಿದಾವಾಗಲೂ ಅವರು ಅದೇ ಶುಭ್ರವಾದಂತಹ ಬಟ್ಟೆ ಬರೆಗಳು, ಹೆಗಲಿನಲ್ಲಿ ಒಂದು ಶಾಲು, ಇದುವೇ ಒಂದು ದೊಡ್ಡ ಆದರ್ಶ ನಮಗೆ. ಐವತ್ತ ಏಳು ವರ್ಷ ಕಳೆಯಿತು ಆ ವಸ್ತ್ರ ಸಂಹಿತೆಯಲ್ಲಿ ಅವರು ಸಾಗಿ ಬಂದದ್ದು. ಕುತ್ತಿಗೆಯಲ್ಲಿ ದೊಡ್ಡ ಚಿನ್ನದ ಸರವೋ, ಬೆರಳು ತುಂಬ ಉಂಗುರಗಳ, ಕೈಯಲ್ಲಿ ಕಡಗವೋ ಯಾವುದೂ ಇಲ್ಲ. ಒಂದು ಸಾಮಾನ್ಯ ವಾಚು ಕೈಯಲ್ಲಿ, ಯಾವುದೇ ಒಂದು ಕಾಣಿಸಿಕೊಳ್ಳುವೆ ಕಾಣಿಸಿಕೊಳ್ಳುವಿಕೆ ಅವರ ಧಾರಣೆಯಲ್ಲಿ, ದಿರಿಸಿನಲ್ಲಿ, ಅಭಿವ್ಯಕ್ತಿಯಲ್ಲಿ ತುಂಬ ಸರಳ. ಹಸನ್ಮುಖ, ಮೃದುವಾದ ಮಾತು, ಅವರ ಶುಭ ಸಂದೇಶಗಳಿರಬಹುದು. ಬಂದಂತಹ ಭಕ್ತರಿಗೆ ಅವರು ಸಾಂತ್ವನ ಹೇಳುವಂತಹ ಅಭಯದಾನ ಇರಬಹುದು. ಮನುಷ್ಯನ ಆತ್ಮೋನ್ನತಿಗೆ ಕೊಡುವ ಅಭಯದಾನ ಅದು. ಹಿತವಚನಗಳು, ಬದುಕಿಗೆ ಮಾರ್ಗದರ್ಶನಗಳು, ತುಂಬ ಸರಳ ಕ್ರಮ. ಸಾತ್ವಿಕ ಆಹಾರ, ಮಿತವಾದ ಆಹಾರ, ಬೆಳಗ್ಗೆ ಒಂದು ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಐದೂವರೆ ಆರು ಗಂಟೆಗೆ ಅವರು ನಿತ್ಯಾನ್ನಿಕವನ್ನು ಮುಗಿಸಿ ಮನೆ ದೇವರನ್ನು ಪೂಜಿಸಿ ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ಉಪಹಾರ ಮುಗಿಸಿ ಅವರು ಬೀಡಿನ ಚಾವಡಿಯಲ್ಲಿ ಜನರ ಜೊತೆಗೆ ಅವರ ಕಷ್ಟ ಸುಖಗಳ ವಿನಿಮಯ, ಸ್ಪಂದನ, ಕ್ಷೇತ್ರದ ಅನೇಕ ಸೇವಾ ಸಂಸ್ಥೆಗಳ ಸೇವಾ ವಿಭಾಗಗಳ ವ್ಯವಹಾರ, ಇದನ್ನು ನೋಡಿಕೊಳ್ಳುವ ಕ್ರಮ, ತನ್ನಿಡೀ ತೊಡಗಿಸಿಕೊಳ್ಳುವಂತಹದ್ದು, ಮಧ್ಯಾಹ್ನ ಮೇಲೆ ಅವರ ವ್ಯಾವಹಾರಿಕ ನಿರ್ವಹಣೆ, ಸಾಧಾರಣ ಒಂದು ಹದಿನೆಂಟು ಗಂಟೆಗಳ ಕಾಲ ಅಥವಾ ಒಂದು ಸಣ್ಣ ವಾಕಿಂಗ್ ಹೋಗುವುದು, ಜೊತೆಗೆ ಒಬ್ಬ ಸೆಕ್ಯೂರಿಟಿ ಬೇಡ ಅಥವಾ ಒಬ್ಬ ಸೇವಕ ಬೇಡ, ಈ ಯಾವ ಒಂದು ಆ ಸ್ಥಾನದಲ್ಲಿ ಬಳಸಬಹುದಾದಂತಹ ಯಾವುದನ್ನು ಬಳಸದೆ ಅವರು ಇತ್ತೀಚೆಗೆ ರಾಜ್ಯಸಭಾ ಸದಸ್ಯರಾದರು, ಗೌರವದ ಹೊಣೆಗಾರಿಕೆ ಬಂತು. ಆವಾಗಲೂ ಅವರು ಸರಕಾರದ ಸೌಲಭ್ಯಗಳೇನು, ವಾಹನವೋ ಇನ್ನೊಂದೋ ಮತ್ತೊಂದೋ ಬಳಸದೆ ಸರಳವಾದ ಜೀವನ ಕ್ರಮವನ್ನು ನಡೆಸಿದ್ದಾರೆ. ನನಗೆ ಮಹಾಭಾರತದ ವ್ಯಾಸರ ಯುಧಿಷ್ಠಿರ, ಧರ್ಮರಾಯನ ಯುಧಿಷ್ಠಿರ ಪ್ರಜ್ಞೆ ಪರಮಪೂಜ್ಯ ಖಾವಂದರಲ್ಲಿ ನಾ ಕಂಡಿದ್ದೇನೆ. ಅವರ ಆ ಸರಳತೆ, ಆ ಸಾತ್ವಿಕತೆ, ಅವರ ತಪಸ್ಸು, ಅವರ ದಾನ ಪರಂಪರೆ, ಅವರ ಆತ್ಮೋನ್ನತಿಯ ವೈಯಕ್ತಿಕ ಅನುಷ್ಠಾನಗಳಿವತ್ತು ಅವರಿಗಿರಬಹುದು ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕಿರಬಹುದು. ಒಂದು ಅನಪೇಕ್ಷಿತವಾದಂತಹ ಕಿಡಿಗೇಡಿಗಳು ಏನು ಇಲ್ಲ ಸಲ್ಲದ ಆರೋಪವನ್ನು ನಿರಂತರ ಮಾಡಿದರು, ಅದು ಎಲ್ಲವೂ ಇವತ್ತು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದೆ. ಸುಳ್ಳಿನ ಕೋಟೆ ಮುರಿದು ಬಿದ್ದಿದೆ. ಸತ್ಯದರ್ಶನ ನಮಗಾಗ್ತಾ ಇದೆ. ಯಾಕಾಗ್ತಾ ಇದೆ? ಅದು ಶ್ರೀ ಸ್ವಾಮಿ ಮಂಜುನಾಥ, ಅಮ್ಮನವರು, ಧರ್ಮದೇವತೆಗಳು ಮತ್ತು ಅಡ್ಡಪ್ಪ ಸ್ವಾಮಿ ಇವರನ್ನು ಅನುಷ್ಠಾನ ಮಾಡಿಕೊಂಡು ಬಂದಂತಹ ಧವಳ ಚಾರಿತ್ರ್ಯವುಳ್ಳ ಶ್ವೇತ ಶುಭ್ರ ಜೀವನ ಕ್ರಮವುಳ್ಳ ಪರಮಪೂಜ್ಯ ಕಾವಂದರ ತಪಸ್ಸು, ಧರ್ಮರಾಯ ಪ್ರಜ್ಞೆ, ಯುಧಿಷ್ಠಿರ ಪ್ರಜ್ಞೆ ಇವತ್ತು ಸಮಾಜಕ್ಕೆ ಎಲ್ರಿಗೂ ಅರಿವಾಗಿದೆ. ಇದನ್ನು, ಈ ಸಂದೇಶವನ್ನು ತಮಗೆ ತಿಳಿಸುವುದಕ್ಕೆ ನಾನು ಸಂತೋಷ ಪಡ್ತೇನೆ. ಎಲ್ರಿಗೂ ಶುಭವಾಗಲಿ.
ಹಬ್ಬದ ಸಂಭ್ರಮದೊಂದಿಗೆ ವಜ್ರದ ಆಭರಣಗಳ ಖರೀದಿಗೆ ಸೂಕ್ತ ಅವಕಾಶ. ಮುಳಿಯ ಗೋಲ್ಡನ್ ಡೈಮಂಡ್ಸ್ ಆಯೋಜಿಸುತ್ತಿದೆ ಡೈಮಂಡ್ ಫೆಸ್ಟ್, ಮುಳಿಯ ವಜ್ರಾಭರಣಗಳ ಹಬ್ಬ, ಇದೇ ಆಗಸ್ಟ್ ಏಳರಿಂದ. ನೀವು ಮೂಗುತಿ, ಟ್ರೆಂಡಿ ಉಂಗುರ ಅಥವಾ ಸೊಗಸಾದ ನೆಕ್ಲೆಸ್ಗಳು ಸೇರಿದಂತೆ ಹಲವು ರೀತಿಯ ಆಭರಣಗಳನ್ನು ಖರೀದಿಸಲು, ಅಲ್ಲದೆ ಶೇಕಡ ತೊಂಬತ್ತೈದರಷ್ಟು ವಿನಿಮಯ ಮತ್ತು ತೊಂಬತ್ತರಷ್ಟು ಬೈಬ್ಯಾಕ್ ಸೌಲಭ್ಯಗಳನ್ನು ಪಡೆಯಲು ಇಂದೇ ತಪ್ಪದೆ ನಿಮ್ಮ ಹತ್ತಿರದ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಭೇಟಿ ನೀಡಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.
ಎಂಸಿಸಿ ಬ್ಯಾಂಕ್ ಲಿಮಿಟೆಡ್ ಬೈಂದೂರಿನಲ್ಲಿ ಎಂಸಿಸಿ ಬ್ಯಾಂಕ್ನ ಇಪ್ಪತ್ತನೇ ಶಾಖೆಯನ್ನು ಆರಂಭಿಸುವ ಸುಸಂದರ್ಭದ ಪ್ರಯುಕ್ತ ಶೇಕಡ ಹತ್ತು ಬಿಂದು ಐದು ಸೊನ್ನೆ ದರದಲ್ಲಿ ಚಿನ್ನಾಭರಣ ಸಾಲ ಹಾಗೂ ಝೀರೋ ಬಾಡಿಗೆ ದರದಲ್ಲಿ ಭದ್ರತಾ ಲಾಕರ್ಗಳು ಒಂದು ತಿಂಗಳ ಅವಧಿಗೆ ಮಾತ್ರ. ಕಳೆದ ನೂರ ಹದಿಮೂರು ವರ್ಷಗಳಿಂದ ನಿಮ್ಮ ಸೇವೆಯಲ್ಲಿ. ಇಂದೇ ನಿಮ್ಮ ಹತ್ತಿರದ ಎಂಸಿಸಿ ಬ್ಯಾಂಕ್ ಶಾಖೆಯನ್ನು ಸಂಪರ್ಕಿಸಿರಿ. ದೂರವಾಣಿ ಸಂಖ್ಯೆ seven zero nine zero seven zero one one zero five, toll free number one eight zero zero one two three two nine six six. ಷರತ್ತುಗಳು ಅನ್ವಯ.